ಧಿಕ್ಕಾರ.
ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ರೋಗಿಗಳನ್ನು ಸಾಯಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ರೋಗಿಗಳನ್ನು ಸಾಯಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ರೋಗಿಗಳನ್ನು ಸಾಯಿಸಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಮಾಫಿಯಾ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಮಾಫಿಯಾ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಮಾಫಿಯಾ ದಿನೇಶ್ ಗುಂಡೂರಾವ್ಗೆ.
ಧಿಕ್ಕಾರ, ಧಿಕ್ಕಾರ.
ಮಾಫಿಯಾ ದಿನೇಶ್ ಗುಂಡೂರಾವ್ಗೆ.
ಧಿಕ್ಕಾರ, ಧಿಕ್ಕಾರ. ಶುಗರ್.
ಸಿದ್ದರಾಮಯ್ಯನಿಗೆ.
ಧಿಕ್ಕಾರ, ಧಿಕ್ಕಾರ.
ಬಡವರ ಹೊಟ್ಟೆಯ ಮೇಲೆ ಕಲ್ಲಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೊಡಿತಿರು. ಧಿಕ್ಕಾರ, ಧಿಕ್ಕಾರ.
ಬಡವರ ಹೊಟ್ಟೆಯ ಮೇಲೆ ಕಲ್ಲಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಮೆಡಿಕಲ್ ಮಾಫಿಯಾ ಸಿದ್ದರಾಮಯ್ಯನಿಗೆ.
ಧಿಕ್ಕಾರ, ಧಿಕ್ಕಾರ.
ಮೆಡಿಕಲ್ ಮಾಫಿಯಾ ಸಿದ್ದರಾಮಯ್ಯನಿಗೆ.
ಧಿಕ್ಕಾರ, ಧಿಕ್ಕಾರ.
ಮೆಡಿಕಲ್ ಮಾಫಿಯಾ ದಿನೇಶ್ ಗುಂಡೂರಾವ್ಗೆ.
ಧಿಕ್ಕಾರ, ಧಿಕ್ಕಾರ.
ಮೆಡಿಕಲ್ ಮಾಫಿಯಾ ದಿನೇಶ್ ಗುಂಡೂರಾವ್ಗೆ.
ಸಾವಿರ ಜನೌಷಧಿ ಕೇಂದ್ರಗಳಿದೆ ದೇಶದಲ್ಲಿ. ಸುಮಾರು 30,000 ಕೋಟಿಯಷ್ಟು ಇವತ್ತು ಜನರಿಗೆ ಉಳಿತಾಯ ಆಗಿದೆ ಈ ಜನೌಷಧಿ ಕೇಂದ್ರಗಳಿಂದ. ಕರ್ನಾಟಕದಲ್ಲಿ ಸುಮಾರು 1541 ಕೇಂದ್ರಗಳಿಂದ ಪ್ರತಿ ತಿಂಗಳಿಗೆ 4ರಿಂದ 5 ಲಕ್ಷ ಜನ ಈ ಜನೌಷಧಿ ಕೇಂದ್ರಗಳಿಂದ ತಮ್ಮ ಹಣವನ್ನ ಉಳಿತಾಯ ಮಾಡ್ಕೊಂತಾ ಇದ್ದಾರೆ, ಆರೋಗ್ಯವನ್ನ ಹೆಚ್ಚಿಸ್ಕೊಂತಾ ಇದ್ದಾರೆ. ಏನ್ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಬಿಟ್ಟಿ ಭಾಗ್ಯಗಳು ಕೊಟ್ಟು ಜನಗಳನ್ನ ದಿಕ್ತಪ್ಪಿಸಿ ಫ್ರೀ ಬಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಬಸ್ಗಳನ್ನ ಕಡಿಮೆ ಮಾಡಿರೋದಾಗ್ಬೋದು. ಜನಕ್ಕೆ ಗೊತ್ತಾಗ್ಲಿ ಅನ್ನೋದು ಹೋರಾಟ ಇದು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಲೆಕ್ಕಾಚಾರದಲ್ಲಿ ಫ್ರೀ ಬಸ್ ಅಂತ ಕೊಡ್ತಾರೆ, ಬಸ್ ಸಂಖ್ಯೆನ ಕಮ್ಮಿ ಮಾಡ್ತಾರೆ, ಎಲೆಕ್ಟ್ರಿಕ್ ಬಿಲ್ನ ಜಾಸ್ತಿ ಮಾಡ್ತಾರೆ, ಪೆಟ್ರೋಲು ಡೀಸೆಲು ಟ್ಯಾಕ್ಸ್ ನ ಜಾಸ್ತಿ ಮಾಡ್ತಾರೆ. ಇವತ್ತು ನಿಮಗ್ ಗೊತ್ತಿದ್ದಂಗೆ ರೈತನ್ ಪಡೆಯುವಂತ ಒಂದು ಪಾಣಿ ದರ ಎಷ್ಟಿತ್ತು, ಎಷ್ಟಾಗಿದೆ, ಟ್ರಾನ್ಸ್ಫಾರಂ ಯಾವ ರೀತಿ ಕೊಡ್ತಾ ಇದಾರೆ.
3 ಲಕ್ಷ ಆಗಿದೆ.
ಕೇವಲ 30,000 ಇದ್ದಿದ್ದ ಒಂದು ಟ್ರಾನ್ಸ್ಫಾರಂ, ರೈತನ್ ಬಳಸೋ ಒಂದು ಟ್ರಾನ್ಸ್ಫಾರಂಗೆ TCಗೆ ಇವತ್ತು 2,70,000ದಿಂದ 3 ಲಕ್ಷ ರೂಪಾಯಿ ಹಣ ಪಡೀತಾ ಇದ್ದಾರೆ. ಎಲ್ಲಾ ಕ್ಷೇತ್ರಗಳಲ್ಲಿ ಇವತ್ತು ಮಾಫಿಯಾ ತುಂಬಿಕೊಂಡು ಇವತ್ತು ಗ್ಯಾರಂಟಿಗಳಿಗೆ ಹಣ ಹೊಂದ್ಸಕ್ ಆಗದ್ರೇನೆ ಏನು ಬಡ ಜನರ ಮೇಲೆ, ಉಳ್ಳೋರ್ ಮೇಲೆ ಹೋಗ್ತಾ ಇಲ್ಲ ಇವರು, ಬಡ ಜನರ ಮೇಲೆ ಇವರ ದಬ್ಬಾಳಿಕೆ. ಯಾವ ರೀತಿ ದಬ್ಬಾಳಿಕೆ?
ಬೆಲೆ ಏರಿಕೆ ದಬ್ಬಾಳಿಕೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಈ ಜನೌಷಧಿ ಕೇಂದ್ರಗಳನ್ನ ತೆರೆದಿರೋದು ಕೇಂದ್ರ ಸರ್ಕಾರ ಬಡ ಜನರಿಗೆ, ರೈತಾಪಿ ವರ್ಗಕ್ಕೆ ಒಳ್ಳೇದಾಗ್ಬೇಕು, ಅವ್ರ ಆರೋಗ್ಯ ಸಹ ಇದಾಗ್ಬೇಕಂತ. ನಾನು ನಿಮ್ಗೊಂದು ತೋರ್ಸಕ್ ಕೊಡ್ತಾ ಇದ್ದೀನಿ ಇಲ್ಲಿ ಮಾನ್ಯ ಪತ್ರಕರ್ತ ಮಿತ್ರಗಳಿಗೆ. ಇದೇ ಜಿಲ್ಲಾಸ್ಪತ್ರೆಯಲ್ಲಿ ಔಷಧಿ ಕೊರತೆಯಿಂದ ಪ್ರೈವೇಟ್ ಕ್ಲಿನಿಕ್ ಬರ್ತಾರಂತ ಸ್ಲಿಪ್ಗಳು ದಿವಸಕ್ಕೆ ಸಾವಿರಾರು ಇದೆ. ಇವತ್ತು ಈ ಜನೌಷಧಿ ಕೇಂದ್ರದಿಂದ ಬಡ ಕೂಲಿ ಮತ್ತು ರೈತರು ಲಕ್ಷಾಂತರ ರೂಪಾಯಿ ಹಣವನ್ನ ಉಳಿಸಿ ತಮ್ಮ ಆರೋಗ್ಯವನ್ನ ಬೆಳೆಸ್ಕೊಂತಾ ಇದ್ದಾರೆ. ನೋಡಿ, ಗೈಡ್ರೋಮೆಟ್ BP ಇದು 18 ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ, ಆಚೆ ಹೋದ್ರೆ 120 ರೂಪಾಯಿ. ಇದಕ್ಕೆ ಸಿದ್ದರಾಮಯ್ಯ ಉತ್ತರ ಕೊಡ್ತಾರಾ? ಇಲ್ಲಿ ಸಿಗುತ್ತಾ ಇದು? ಒಂದು ಸ್ಟೋರ್ ವಾಸ್ ಅಂತ 9 ರೂಪಾಯಿ, ಕೇವಲ 9 ರೂಪಾಯಿ, 85 ರೂಪಾಯಿ ಔಷಧ ಇದು. ಈ ತರ ಹೋದ್ರೆ ಸಾಕಷ್ಟಿದೆ, ನಿಮ್ಗೆ ಮಾಹಿತಿಗಳು ಕೊಡ್ತೀನಿ. ಏನ್ ಇವತ್ತು ಅದನ್ನು ಎಲ್ಲಿ ಸ್ಟಾಪ್ ಮಾಡ್ತಾ ಇದ್ದಾರೆ ಇವರು? ಜಿಲ್ಲಾ ಕೇಂದ್ರಗಳಲ್ಲಿರುವಂತ, ಜಿಲ್ಲಾಸ್ಪತ್ರೆಗಳಿರುವಂತವ್ರನ್ನ ಮೋದಿ ಅವರು ಜನಪರ ಮಾಡಿರುವಂತಹ ಒಂದು ಜನೌಷಧಿ ಕೇಂದ್ರಗಳ ಉದ್ದೇಶಪೂರ್ವಕವಾಗಿ ಮೆಡಿಕಲ್ ಮಾಫಿಯಾ ಒತ್ತಡದಿಂದ ಸಾವಿರಾರು ಕೋಟಿ ಲಂಚ ಪಡೆಯೋಕೆ ಈ ಒಂದು ಜನೌಷಧಿ ಕೇಂದ್ರಗಳನ್ನ ದಿನೇಶ್ ಗುಂಡೂರಾವ್, DK Shivakumar, Siddaramaiah ಅವರ ಸರ್ಕಾರ ಇವತ್ತು ಇದನ್ನ ಏನ್ ಮುಚ್ಚಕ್ ಕೊಟ್ಟಿದೆ. ಇದು ಏ ಕೃತ್ಯ. ನೇರವಾಗಿ ನೀವು ಜನಗಳ ಪ್ರಾಣಗಳ ಮೇಲೆ ಆಟ ಆಡ್ತಾ ಇದ್ದೀರಿ. ನಿಮಗೆ ಸ್ವಲ್ಪವಾದ್ರೂ ಬಡವರ ಮೇಲೆ, ರೈತರ ಮೇಲೆ, ಕಾರ್ಮಿಕ ವರ್ಗದ ಮೇಲೆ ಪ್ರೀತಿ ಕರುಣೆ ಅಂತಿದ್ರೆ ಈ ಕೆಲಸನ ತಕ್ಷಣ ನೀವು ನಿಲ್ಲಿಸಬೇಕು. ಇಲ್ಲವಾದ್ರೆ ಉಗ್ರವಾದ ಹೋರಾಟ, ಯಾಕಂದ್ರೆ ನೀವು ಯಾವುದೇ ಹೋರಾಟಕ್ಕೆ ಕೇರೆ ಅನ್ನಲ್ಲ. ಇವತ್ತು ಎಲ್ಲಾ ರೀತಿ ಹೋರಾಟ ಮಾಡಿದ್ರೇನು ನೀವು ತಲೆಗೆ ಹಾಕೊಂತ ಇಲ್ಲ, ನಿಮ್ದೇ ಆದಂತ ಮೋಜು ಮಸ್ತಿಗೆ ಹೋಗ್ತೀರಿ. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ನೇತೃತ್ವವರು ಅಭಿವೃದ್ಧಿ ಪರವಾಗಿ ಸಭೆಗಳು ತಗೊಂಡ್ರೆ ರಾಷ್ಟ್ರೀಯದಲ್ಲಿ, ಭಾರತದಲ್ಲಿ ಎಲ್ಲಾ ವಿರೋಧ ಪಕ್ಷದ, ಕಮ್ಯುನಿಸ್ಟ್ ಪಕ್ಷದ ಮುಖ್ಯಮಂತ್ರಿಗಳು ಹೋಗ್ತಾರೆ. ಇವ್ರು ಯಾವುದೋ ಒಂದು ಬೀಗರೂಟಕ್ಕೆ ಹೆಲಿಕಾಪ್ಟರ್ ಹೋಗ್ತಾರೆ. ನಿಮ್ಗೆ ರಾಜ್ಯದ ಜನರ ಬಗ್ಗೆ ಎಷ್ಟು ಕಾಳಜಿ ಅಂತ ನಿಮ್ಗೆ ಗೊತ್ತಾಗ್ತದೆ. ಬೇರೆ ಇಲ್ಲೇ ನೆರೆಯ ಆಂಧ್ರ, ತೆಲಂಗಾಣ, ಕೇರಳದ ಸಿಎಂ ಹೋಗಿ ಅವ್ರಿಗೆ ಬೇಕಾದಂತ ಪರಿಹಾರದ ಹಣವನ್ನ ಮಾನ್ಯ ಮೋದಿ ಅವ್ರ ಹತ್ರ ಮಾತಾಡಿ ಬಿಡುಗಡೆ ಮಾಡಿಸ್ಕೊಂಬಂದ್ರೆ ನಿಮಗೆ ಅದನ್ನ ಬಳಸ್ಕೊಳ್ಳುವಂತ ತಾಕತ್ತಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಇಲ್ಲ ಸಲದ ಆರೋಪ ಮಾಡ್ತೀವಿ. ಮಾನ್ಯ ಕುಮಾರಸ್ವಾಮಿ ಅವರು 2000 ಎಲೆಕ್ಟ್ರಿಕ್ ಬಸ್ಗಳು ಕೊಟ್ರೆ ರೇವಂತ್ ರೆಡ್ಡಿ ಅವರು ಅಭಿನಂದನೆ ಸಲ್ಲಿಸ್ತಾರೆ. 4,500 ಎಲೆಕ್ಟ್ರಿಕ್ ಬಸ್ಗಳನ್ನ ಕರ್ನಾಟಕ ಕೊಟ್ಟಿದ್ದಾರೆ. ಸೌಜನ್ಯಕ್ಕಾದ್ರೂ ನೀವು ಒಂದು ಅಭಿನಂದನೆ ಸಲ್ಲಿಸಿದ್ದೀರಾ ಅಂದ್ರೆ ನಿಮ್ಮ ಇಚ್ಛಾಶಕ್ತಿ ಏನು? ಕರ್ನಾಟಕದ ಜನರ ಪರವಾಗಿ ನೀವೇನ್ ಕೆಲಸ ಮಾಡ್ತಾ ಇದ್ರಿ?
ಈ ಕಾರಣಕ್ಕೆ ಮೊನ್ನೆ ಮಾಧ್ಯಮ ಮಿತ್ರರು ನಾನು ಹೇಳ್ತೀನಿ, ಯಾಕೆ ಬಿಜೆಪಿಯ ಜನಪರ ಹೋರಾಟಗಳು ಇರ್ತಾವಂದ್ರೆ ಪ್ರತಿಯೊಂದು ವಿಷಯಕ್ಕೂ ಇವತ್ತು ಕಟ್ಟ ಕಡೆಯ ಬಡವನಿಗೆ ಸಿಗುವಂತ ಏನು ಕೇಂದ್ರ ಸರ್ಕಾರ ಜನೌಷಧ ಕೇಂದ್ರಗಳ ಮೇಲೆ ನಿಮಗೆ ಕಣ್ಣು ಬಿದ್ದಿ ಅಂದ್ರೆ ಎಷ್ಟು ಮಾಫಿಯಾಗಳ ಹತ್ರ ನೀವು ದುಡ್ಡು ಪಡೆದಿದ್ದೀರಿ? ಜನಕ್ಕೆ ಉತ್ತರ ಕೊಡ್ಬೇಕಾದ್ರೆ ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಅವರು. ಈ ಕಾರಣಕ್ಕೆ ಪ್ರತಿ ರಾಜ್ಯದ 40 ಜಿಲ್ಲಾ ಕೇಂದ್ರಗಳಲ್ಲಿ.